ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟಗಾರರಿಗೆ Gramaswarajya Media ದ ವತಿಯಿಂದ ಅನಂತಾನಂತ ಅಭಿನಂದನೆಗಳನ್ನು ಸಲ್ಲಿಸುವ ಮುಖಾಂತರ ರಾಜ್ಯ ಹಾಗೂ ದೇಶದಲ್ಲಿ ಈ ಮಾದರಿಯ ಐಕ್ಯ ಚಳುವಳಿಯ ಕುರಿತು ಚರ್ಚೆ ಮಾಡಲಾಗಿದೆ. ಅದನ್ನು ಕೇಳೋಣ ಬನ್ನಿ. ಈ ಚಳುವಳಿಯ ನೇತೃತ್ವವನ್ನು ವಹಿಸಿಕೊಂಡು ರಾಜ್ಯದ ಹಾಗೂ ರಾಷ್ಟ್ರಮಟ್ಟದ ರೈತರ ಸಂಘಟನೆಗಳು 13 ಗ್ರಾಮದ ರೈತರ ಕೃಷಿ ಯೋಗ್ಯವಾದ ಭೂಮಿಯನ್ನು ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗಾಗಿ ಸ್ವಾಧೀನಪಡಿಸಿಕೊಳ್ಳಲು ಬಿಡುವುದಿಲ್ಲವೆಂದು ತೀರ್ಮಾನ ಮಾಡಿದ್ದು, ಗೆಲುವಿನ ಮೊದಲ ಹೆಜ್ಜೆ ಇಟ್ಟು ರಾಜ್ಯದ ರೈತರ ಪರವಾಗಿ ಕಾರ್ಪೊರೇಟ್ ಕಂಪನಿಗಳ ವಿರುದ್ಧ ಮನಸ್ಸುಳ್ಳ ವಿಶಾಲ ಸಂಘಟನೆಗಳ ಬೆಂಬಲವನ್ನು ಕ್ರೋಢೀಕರಿಸಿಕೊಂಡಿದ್ದು, ದಲಿತ ಸಂಘಟನೆಗಳು, ಸಾಹಿತಿಗಳು, ಸಿನಿಮಾ ಕಲಾವಿದರ ಇತರೆ ಪ್ರಗತಿಪರ ಸಂಘಟನೆಗಳು, ಆಡಳಿತಾರೂಢ ರಾಜಕೀಯ ಪಕ್ಷಗಳನ್ನು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಹೊರತುಪಡಿಸಿ ಉಳಿದ ಎಲ್ಲ ಜನಸಮುದಾಯಗಳು ಬೆಂಬಲಕ್ಕೆ ನಿಂತಾಗ ಮಾತ್ರ ಅನಿವಾರ್ಯವಾಗಿ ಭೂಮಿಯನ್ನು ಬಿಟ್ಟುಕೊಟ್ಟಿದ್ದಾರೆ ಎನ್ನುವ ವಾಸ್ತವಿಕ ಸತ್ಯವನ್ನು ಗಮನಿಸುವಾಗ, ಆಡಳಿತಾರೂಢ ಮೂರು ರಾಜಕೀಯ ಪಕ್ಷಗಳನ್ನು ಬಿಟ್ಟುಕೊಟ್ಟು ಉಳಿದಂತೆ ಎಡಪಕ್ಷಗಳು, ಇತರೆ ಪ್ರಾದೇಶಿಕ ಪಕ್ಷಗಳು ಮತ್ತು ಎಲ್ಲ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಸಾಹಿತಿಗಳ ಹಾಗೂ ಕಲಾವಿದರ ಸಂಘ ಸಂಸ್ಥೆಗಳು ಸೇರಿದಂತೆ ಪರಿಸರ ಸಂಘಟನೆಗಳೊಂದಿಗೆ ಎಲ್ಲರೂ ಸೇರಿ ಒಂದು ವೇದಿಕೆಯನ್ನಾಗಿ ಮಾಡಲು ಅವಕಾಶಗಳಿದ್ದು, ಅಂತಹ ಪ್ರಯತ್ನ ಮಾಡುವ ಮುಖಾಂತರ ಬಿಡಿಬಿಡಿಯಾಗಿ ರೈತರ ಮೂಲಭೂತ ಬೇಡಿಕೆಗಳು ಹಾಗೂ ಪರಿಸರ ಸಂರಕ್ಷಣೆಗಾಗಿ ನೆಲ, ಜಲ, ಅರಣ್ಯ ಮತ್ತು ನೈಸರ್ಗಿಕ ಸಂಪತ್ತಿನ ರಕ್ಷಣೆಗಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ವಿರುದ್ಧ ಹೋರಾಟ ಮಾಡುವ ಮೂಲಕ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಪಡೆಯುವ ಬದಲಿಗೆ ಕಾರ್ಪೊರೇಟ್ ಕಂಪನಿಯ ಮಾಲೀಕರ ಹಿತವನ್ನು ಮಾತ್ರ ಕಾಪಾಡುವ ಧೋರಣೆಗಳ ಬದಲಾವಣೆಗಾಗಿಯೇ ಹೋರಾಟಗಳನ್ನು ರೂಪಿಸಬಹುದಾಗಿದೆ. ಯಾಕೆಂದರೆ ಬಿಜೆಪಿಯ ಸಂವಿಧಾನ ವಿರೋಧಿ ಕೋಮುವಾದಿ ನೀತಿಯನ್ನು ಹೊರತುಪಡಿಸಿ ಆರ್ಥಿಕ ನೀತಿಯನ್ನು ಕಾಂಗ್ರೆಸ್ ಪಕ್ಷದ ಬಳುವಳಿಯಾಗಿದ್ದು, ಪ್ರಸ್ತುತ ಸಂದರ್ಭದಲ್ಲಿ ಮೂರು ರಾಜಕೀಯ ಪಕ್ಷಗಳ ಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗಾಗಿ ರೂಪಿಸುತ್ತೇವೆ. ಗಾಂಧೀಜಿಯವರ ವಿಕೇಂದ್ರೀಕೃತ ಆರ್ಥಿಕ ನೀತಿಗಳ ಹಿನ್ನೆಲೆಯಲ್ಲಿ ರೂಪುಗೊಂಡಿರುವ ಪಂಚಾಯತ್ ರಾಜ್ಯಕ್ಕೆ ಮೂರನೇ ಹಂತದ ಸರ್ಕಾರವೆಂದು 1993ರಲ್ಲಿ ಘೋಷಿಸಿದ್ದು ಇದೇ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರವಾಗಿದ್ದು, ಜಾರಿಗೆ ತಂದಿದ್ದು ಮಾತ್ರ ಕೇರಳ ರಾಜ್ಯದ ಸಿಪಿಎಂ ನೇತೃತ್ವದ ಎಡರಂಗ ಸರ್ಕಾರ ಮಾತ್ರ. ಮೂರು ರಾಜಕೀಯ ಪಕ್ಷಗಳು ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗಾಗಿ ಜಾರಿಗೆ ತರಲು ಮುಂದಾಗಿಲ್ಲವಾಗಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯದ ನೆಲ, ಜಲ, ಅರಣ್ಯ ಮತ್ತು ನೈಸರ್ಗಿಕ ಸಂಪತ್ತಿನ ರಕ್ಷಣೆಗಾಗಿ ಜನಪರ ಧೋರಣೆಗಾಗಿ ದೇವನಹಳ್ಳಿ ಮಾದರಿ ಹೋರಾಟದ ಅನಿವಾರ್ಯ. ನಮ್ಮ ರೈತರಿಗೆ ಕಾರ್ಪೊರೇಟ್ ಕಂಪನಿಗಳ ಪರ ಧೋರಣೆಗಳನ್ನು ಅರ್ಥ ಮಾಡಿಸಿಕೊಟ್ಟಾಗ ಮಾತ್ರ ಅವರು ಸಿಡಿದೇಳಲು ಸಾಧ್ಯವಾಗುತ್ತದೆ.
ರೈತ ಬಂಧುಗಳೇ, ರಾಜ್ಯದಲ್ಲಿ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಸರ್ಕಾರಗಳು ಕೊಡುವ ಕಾರಣವೇನೆಂದರೆ ಕೈಗಾರಿಕೆಗಳನ್ನು ಸ್ಥಾಪಿಸಲು, ಆ ಮುಖಾಂತರ ನಮ್ಮ ಮಕ್ಕಳಿಗೆ ಉದ್ಯೋಗ ದೊರಕುತ್ತವೆ, ಆದ್ದರಿಂದ ನಮ್ಮ ಜೋಬಲ್ಲಿ ಹಣ ಬರುತ್ತದೆ, ನಾವು ಖರ್ಚು ಮಾಡುತ್ತೇವೆ, ಆದ್ದರಿಂದ ವ್ಯಾಪಾರ ವೃದ್ಧಿಯಾಗುತ್ತದೆ, ಹೆಚ್ಚು ವಸ್ತುಗಳು ಮಾರಾಟವಾಗುತ್ತದೆ, ಆಗ ಹೆಚ್ಚು ವಸ್ತುಗಳನ್ನು ಉತ್ಪಾದನೆ ಮಾಡಬೇಕಾಗುತ್ತದೆ, ಅದರಿಂದಾಗಿ ಹೆಚ್ಚು ಕಾರ್ಖಾನೆಗಳು ಸ್ಥಾಪನೆಯಾಗುತ್ತವೆ, ಉದ್ಯೋಗಗಳು ಹುಟ್ಟಿಕೊಳ್ಳುತ್ತವೆ, ಇದರಿಂದ ರಾಜ್ಯ, ದೇಶ ಅಭಿವೃದ್ಧಿಯಾಗುತ್ತದೆ. ಅದಕ್ಕಾಗಿ ರೈತರು ಭೂಮಿ ಬಿಟ್ಟು ಕೊಡಬೇಕು ಎಂಬುದು ಅವರ ಆಶಯ. ಸ್ವಾತಂತ್ರ್ಯ ಬಂದು 77 ವರ್ಷಗಳು ತುಂಬಿದ್ದು ಭೂಮಿ ಬಿಟ್ಟು ಕೊಟ್ಟ ರೈತರು ಎಷ್ಟು ಉದ್ಧಾರವಾಗಿದ್ದಾರೆ? ಅಂಕಿ ಅಂಶಗಳನ್ನು ಕೊಡಲಿ ಸರ್ಕಾರಗಳು. ಕಾರ್ಪೊರೇಟ್ ಕಂಪನಿಗಳ ಸಂಪತ್ತು ಎಷ್ಟು ಹೆಚ್ಚಾಗಿದೆ ಎಂಬುದನ್ನು ಅಂಕಿ ಅಂಶಗಳಲ್ಲಿ ಕೊಡಲಿ. ಆಗ ವಾಸ್ತವಿಕ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ರೈತ ಬಂಧುಗಳೇ, ದೇಶದ 50 ಭಾಗದ ಸಂಪತ್ತು ದೇಶದ 1% ಕಾರ್ಪೊರೇಟ್ ಕಂಪನಿಗಳ ತಿಜೋರಿ ತುಂಬಲಾಗಿದೆ. 10% ಶ್ರೀಮಂತ ಸಂಪತ್ತು ದೇಶದ ಒಟ್ಟು ಸಂಪತ್ತಿನಲ್ಲಿ 80%ರಷ್ಟು ಪಾಲು ಹೊಂದಿದ್ದಾರೆ. ಇನ್ನು ಊಹೆ ಮಾಡಿಕೊಳ್ಳಿ, ಈ ಸರ್ಕಾರದ ನೀತಿಗಳು ಯಾರನ್ನು ಉದ್ಧಾರ ಮಾಡಲು ಹೊರಟಿವೆ ಎಂದು. ಇನ್ನುಳಿದ 20% ಸಂಪತ್ತಿನ ಒಡೆತನ ಮಾತ್ರ 90% ಜನರಿಗೆ ಉಳಿದುಕೊಂಡಿದೆ. ಇನ್ನು ಜನಪರ ನೀತಿಯ ಪ್ರಕಾರ ಭಾರತದಲ್ಲಿ ಬಹುಸಂಖ್ಯಾತ ಜನರು ರೈತರು, ಕೃಷಿ ಕಾರ್ಮಿಕರು ಮತ್ತು ಮಧ್ಯಮ ವರ್ಗದ ಜನತೆ. ಅಮೆರಿಕದ ಸರ್ಕಾರ ಕೊಡುತ್ತಿದ್ದ PL4 ಗೋಧಿಯ ಭಿಕ್ಷೆಯಿಂದ ಭಾರತವನ್ನು ಆಹಾರ ಸ್ವಾವಲಂಬನೆಯತ್ತ ತಂದಿದ್ದು ಈ ದೇಶದ ರೈತರು ಹೊರತಾಗಿ ಕಾರ್ಪೊರೇಟ್ ಕಂಪನಿಗಳಲ್ಲ. ದೇಶದಲ್ಲಿ ಮೊದಲು ತರಬೇಕಾಗಿದ್ದ ಕಾಯ್ದೆ ಭೂ ಬಳಕೆ ನೀತಿ. ಅಂದರೆ ದೇಶದ ಆಹಾರ ಸ್ವಾವಲಂಬನೆಗಾಗಿ ದೇಶದಲ್ಲಿರುವ ಒಟ್ಟು ಭೂಮಿಯಲ್ಲಿ ಎಷ್ಟು ಭೂಮಿ, ಯಾವ ಯಾವ ಭೂಮಿಯನ್ನು ಕೃಷಿಗೆ ಮೀಸಲಿಡಬೇಕು, ಇನ್ನುಳಿದ ಬಂಜರು ಭೂಮಿ, ಕೃಷಿಗೆ ಯೋಗ್ಯವಲ್ಲದ ಭೂಮಿಯನ್ನು ಕೈಗಾರಿಕೆಗೆ ಬಳಸಬೇಕು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 22 ಲಕ್ಷ ಹೆಕ್ಟೇರ್ ಭೂಮಿ ಕೃಷಿಗೆ ಬಳಕೆ ಮಾಡಲಾಗುತ್ತಿಲ್ಲವೆಂದು ಕೃಷಿ ಬೆಲೆ ಆಯೋಗ ವರದಿ ಮಾಡಿದೆ. ಅಂತಹ ಭೂಮಿಯನ್ನು ಬಳಸುವ ಬದಲಿಗೆ ಎಲ್ಲ ಕೈಗಾರಿಕೆಗಳನ್ನು ಬೆಂಗಳೂರಿಗೆ ಕೇಂದ್ರೀಕರಿಸಲಾಗುತ್ತಿದೆ. ಹಸಿರು ಬೆಂಗಳೂರು ನಗರವನ್ನು ಕಾಂಕ್ರೀಟ್ ಯುಕ್ತ ಗ್ರೇಟರ್ ಬೆಂಗಳೂರು ನಗರವನ್ನು ರೂಪಿಸಲು ಲಕ್ಷಾಂತರ ಎಕರೆ ಭೂಮಿಯನ್ನು ಕಿತ್ತುಕೊಂಡು ಯಾರ ಉದ್ಧಾರ ಮಾಡಲು ಹೊರಟಿದ್ದಾರೆ ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಅವರ ಸರ್ಕಾರ? ಬಿಜೆಪಿ ನೇತೃತ್ವದಲ್ಲಿ ಜೆಡಿಎಸ್ ಬೆಂಬಲಿತ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳು ಹಲವು ಲಕ್ಷ ಕೋಟಿ ಹಣ ನಮ್ಮಿಂದ ತೆರಿಗೆ ರೂಪದಲ್ಲಿ ಸಂಗ್ರಹಿಸಿ ಕಾರಿಡಾರ್ ರಸ್ತೆಗಳನ್ನು ಹಾಗೂ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಲು ವೆಚ್ಚ ಮಾಡಲಾಗುತ್ತದೆ. ಅದಕ್ಕಾಗಿ ಲಕ್ಷಾಂತರ ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ರೈತರ ಜೀವನ ನಾಶ ಮಾಡಲಾಗುತ್ತದೆ. ಈ ರಸ್ತೆಗಳ ನಿರ್ಮಾಣ ಮಾಡುತ್ತಿರುವ ಕಾರ್ಪೊರೇಟ್ ಕಂಪನಿಗಳ ಸಾರಿಗೆ ವಾಹನಗಳ ಸುಗಮ ಸಂಚಾರಕ್ಕೆ ನಮ್ಮ ತೆರಿಗೆ ಹಣ, ನಮ್ಮ ಭೂಮಿಯನ್ನು ಬಳಸಿ ನಿರ್ಮಾಣ ಮಾಡಿದ ರಸ್ತೆ ಮೇಲೆ ನಾವು ಓಡಾಡಲು ಟೋಲ್ ಟ್ಯಾಕ್ಸ್ ಕಟ್ಟಬೇಕು. ಅದನ್ನು ಸಂಗ್ರಹ ಮಾಡಲು ಅದೇ ಕಾರ್ಪೊರೇಟ್ ಕಂಪನಿಗಳಿಗೆ ಗುತ್ತಿಗೆ ನೀಡಲಾಗುತ್ತದೆ. ರೈತರ ಲೂಟಿ ಇಲ್ಲಿಗೆ ನಿಲ್ಲದು. ನಾವುಗಳು ಕೊಂಡಾಡುವ ವಾಹನಗಳಿಗೆ ರಸ್ತೆ ತೆರಿಗೆಯನ್ನು ವಸೂಲಿ ಮಾಡಲಾಗುತ್ತದೆ. ಕೇಂದ್ರ ಸರ್ಕಾರದ ರೈತರ ಉದ್ಧಾರ ಇಲ್ಲಿಗೆ ಮುಗಿಯದು. ಬಂಧುಗಳೇ, ಜನಸಾಮಾನ್ಯರು ಜಮಾ ಮಾಡಿದ ಬ್ಯಾಂಕ್ನಲ್ಲಿರುವ ಹಣವನ್ನು ಬೇಕಾಬಿಟ್ಟಿ ಸಾಲವನ್ನಾಗಿ ಲಕ್ಷಾಂತರ ಕೋಟಿಗಳಲ್ಲಿ ನೀಡಲಾಗಿದೆ.
ರೈತರು ಹಾಗೂ ಇತರೆ ಜನಸಾಮಾನ್ಯರಿಗೆ ಸಾವಿರಗಳಲ್ಲಿ ಸಾಲ ನೀಡಲು ಹತ್ತಾರು ಷರತ್ತುಗಳೊಂದಿಗೆ ಸೆಕ್ಯೂರಿಟಿ ಇಲ್ಲದೆ ಸಾಲ ನೀಡುವಂತಿಲ್ಲ. ಇನ್ನು ವಸೂಲಿ ಮಾಡುವಾಗ ರೈತರ ಆಸ್ತಿ ಹರಾಜು ಮಾಡಲಾಗುತ್ತದೆ. ಇನ್ನು ಕಾರ್ಪೊರೇಟ್ ಕಂಪನಿಗಳ ಸಾಲ ವಸೂಲಿಯ ಪ್ರಶ್ನೆ ಉದ್ಭವವಾಗಲಾರದು. ಅವರು ಪಡೆದ ಲಕ್ಷಾಂತರ ಕೋಟಿ ಹಣವನ್ನು ನಷ್ಟವಾಗಿದೆ ಎಂದು ತಪ್ಪಿಸಿಕೊಳ್ಳಲು ಒಂದು ಕಾನೂನನ್ನೇ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ವತಿಯಿಂದ NPA ಅಂದರೆ ನಾನ್ ಪರ್ಫಾರ್ಮಿಂಗ್ ಅಕೌಂಟ್ ಎಂದು ನಾಮಕರಣ ಮಾಡಲಾಗಿದೆ. ಇದರ ಮುಂದಿನ ಹೆಜ್ಜೆ ಏನೆಂದರೆ ವಸೂಲಿಯಾಗದ ಹಣವನ್ನು ಬ್ಯಾಡ್ ಲೋನ್ ಅಂದರೆ ಕೆಟ್ಟ ಸಾಲವೆಂದು ಪರಿಗಣಿಸಿ ಸಾಲ ಮನ್ನಾ ಮಾಡಲು ಶಿಫಾರಸು ಮಾಡುತ್ತಾರೆ. ಇಲ್ಲವೇ ಪಂಚಾಯಿತಿ ಮಾಡಿ ಸೆಟಲ್ ಮಾಡುತ್ತಾರೆ. ಬಡಪಾಯಿ ಲಕ್ಷಾಂತರ ಕೋಟಿ ಸಂಪತ್ತಿನ ಒಡೆಯರಿಗೆ 30,000 ಕೋಟಿ ಬಾಕಿ ಇದ್ದಲ್ಲಿ 500 ಕೋಟಿ ಕಟ್ಟಲು ತೀರ್ಮಾನಿಸುತ್ತಾರೆ. ಕಳೆದ 11 ವರ್ಷಗಳಲ್ಲಿ ರೈತರ ಪರವಾಗಿದ್ದ ಮಾನ್ಯ ಮೋದಿ ಅವರ ಕೇಂದ್ರ ಸರ್ಕಾರ 17 ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಿದೆ. ಬಡ ಕಾರ್ಪೊರೇಟ್ ಕಂಪನಿಗಳನ್ನು ಉದ್ಧಾರ ಮಾಡಲು ಅದೇ 11 ವರ್ಷಗಳಲ್ಲಿ ರೈತರ 1 ರೂಪಾಯಿ ಸಾಲವನ್ನು ಮನ್ನಾ ಮಾಡಿಲ್ಲವಾಗಿದೆ. ಕೇಂದ್ರ ಸರ್ಕಾರದ ಆರ್ಥಿಕ ನೀತಿ ಯಾರ ಪರವಾಗಿದೆ ಎಂದು ಅರ್ಥೈಸಿಕೊಳ್ಳಲು ಇನ್ನೆಷ್ಟು ಉದಾಹರಣೆಯೊಂದಿಗೆ ನೋಡೋಣ ಬನ್ನಿ. ಸ್ವಾತಂತ್ರ್ಯ ನಂತರದಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿ ಸ್ಥಾಪನೆ ಮಾಡಿದ್ದ ಸಾರ್ವಜನಿಕ ವಲಯದಲ್ಲಿ ನಿರ್ಮಾಣಗೊಂಡಿದ್ದ ಜನತೆಗೆ ಸೇರಿದ್ದ ಸಂಸ್ಥೆಗಳನ್ನು ಖಾಸಗಿ ಉದ್ಯಮಗಳಿಗೆ ಮಾರಾಟ ಮಾಡಿ ಅಲ್ಲಿ ಇರುವ ಉದ್ಯೋಗಿಗಳನ್ನು ಹೊರಹಾಕಲಾಗಿದೆ. ಹಿರಿಯರು ಮಾಡಿದ ಆಸ್ತಿಯನ್ನು ಮಾರಾಟ ಮಾಡಿ ಮಜಾ ಮಾಡುವ ಮಕ್ಕಳು ಯಾರ ಉದ್ಧಾರ ಮಾಡಲು ಸಾಧ್ಯವೇ? ಇಂತಹ ಕೆಲಸಕ್ಕಾಗಿಯೇ ಒಬ್ಬ ಮಂತ್ರಿಯನ್ನೇ ನೇಮಕ ಮಾಡಿದ್ದಾರೆ ಮೋದಿಯವರು. ಒಟ್ಟಾರೆಯಾಗಿ ರೈತರ, ಕಾರ್ಮಿಕರ, ನೌಕರರ, ಮಧ್ಯಮ ವರ್ಗದ 120 ಕೋಟಿ ಜನತೆಯನ್ನು ಸಂಕಷ್ಟಕ್ಕೆ ತಳ್ಳಿ 25 ಕೋಟಿಯ ಜನತೆಯ ಹಿತಾಸಕ್ತಿಯನ್ನು ಕಾಪಾಡಲು ರೂಪಿಸಿರುವ ನೀತಿಗಳನ್ನು ಕಿತ್ತು ಹಾಕಿದಾಗ ಮಾತ್ರವೇ ಜನತೆಯ ಹಿತಾಸಕ್ತಿಯನ್ನು ಕಾಪಾಡಲು ಬೇಕಾದ ನೀತಿಗಳನ್ನು ಜಾರಿಗೆ ತರಲು ಸಾಧ್ಯವಾದೀತು. ಗೆಳೆಯರೇ, ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ನೀತಿಗಳನ್ನು ಬದಲಾಯಿಸದೆ ಆ ಪಕ್ಷಗಳು ರಚಿಸಿರುವ ಸರ್ಕಾರಗಳ ಧೋರಣೆಗಳಲ್ಲಿ ಯಾವ ಬದಲಾವಣೆ ತರಲು ಸಾಧ್ಯತೆಗಳು ತಿರುವುದಿಲ್ಲವಾಗಿದೆ. ಆ ಕಾರಣದಿಂದಾಗಿ ಈ ಮೂರು ರಾಜಕೀಯ ಪಕ್ಷಗಳ ಹೊರತಾಗಿರುವ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು ದೇವನಹಳ್ಳಿ ಭೂಸ್ವಾಧೀನ ವಿರೋಧಿ ಹೋರಾಟದ ಮಾದರಿಯಲ್ಲಿ ರಾಜಕೀಯ ಪಕ್ಷಗಳ ಧೋರಣೆಗಳ ಬದಲಾವಣೆಗಾಗಿ ದೀರ್ಘಕಾಲಿಕ ಹೋರಾಟಕ್ಕೆ ಮುಂದಾಗುವ ಅನಿವಾರ್ಯತೆ ಕುರಿತು ಚಿಂತನೆ ನಡೆಸಲು ಮುಂದಾಗಬೇಕೆಂದು ವಿನಂತಿ ಮಾಡಲಾಗಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.